Hello warriors, ನಮಸ್ಕಾರ ಎಲ್ಲರಿಗೂ. ಇಮಿಡಿಯೇಟ್ಲಿ ಇವತ್ತಿನ ದಿನ ಸ್ಪೆಷಲ್ ಇದೆ. ಏನು ಸ್ಪೆಷಲ್ ಇದೆ ಗೊತ್ತಿದೆ ಎಲ್ಲರಿಗೂ? ಇಂಡಿಯನ್ ಆರ್ಮಿ ಡೇ ಇವತ್ತು. ಓಕೆ, ಸೊ ಇವತ್ತು ಆರ್ಮಿ ದಿವಸ. ಎಲ್ಲ ಆರ್ಮಿ, ಎಲ್ಲ ಪ್ಯಾರಾಮಿಲಿಟ್ರಿ ಫೋರ್ಸಸ್, ಎಲ್ಲ ಯೂನಿಫಾರ್ಮ್ದಲ್ಲಿರುವಂಥ ಕೇಂದ್ರ ಸರ್ಕಾರ ಆಗಲಿ, ಸ್ಟೇಟ್ ಸರ್ಕಾರ ಆಗಲಿ, ಎಲ್ಲ ಸೋಲ್ಜರ್ಸ್ಗಳಿಗೂ ನಂದು hats off and thank you. ನಿಮ್ಮ ಡ್ಯೂಟಿ, ನಿಮ್ಮ ಡೆಡಿಕೇಶನ್, ನಿಮ್ಮ ಸ್ಯಾಕ್ರಿಫೈಸ್, ನೀವು ಏನು ತ್ಯಾಗ ಮಾಡಿದರೆ ಅದರಿಂದ ನಾವು ಸುಖವಾಗಿದ್ದೀರಿ, ನಾವು ಖುಷಿಯಾಗಿದ್ದೀವಿ, ನಾವು ಪ್ರೊಟೆಕ್ಟೆಡ್ ಇದ್ದೀವಿ, ಸೇಫ್ ಆಗಿದ್ದೀವಿ. ಸೊ ನಿಮ್ಮದು ಯಾವಾಗಲೂ hats off, lots of respect. So ಎಲ್ಲ ಆರ್ಮಿ ಜನ, ಇನ್ನು ಹೋಗ್ತಾ ಇರುವಂಥ ವಿದ್ಯಾರ್ಥಿಗಳಿಗೂ ಇದೇ ಒಂದು ಮೋಟಿವೇಶನ್. ಸೊ ನಿಮಗೆ ಆರ್ಮಿ ಜಾಯ್ನ್ ಆಗಬೇಕು, ದೇಶ ಸೇವೆ ಮಾಡಿರಿ, ಅದಕ್ಕಿಂತ ದೊಡ್ಡದು ಸೇವೆ ಯಾವುದೂ ಇಲ್ಲ. ಓಕೆ, ನಿಮ್ಮ ಮಾತೃಭೂಮಿ, ನೀವು ಹುಟ್ಟಿರುವಂಥ ಭೂಮಿಗೆ ಸೇವೆ ಮಾಡಿರಿ, ಅದಕ್ಕಿಂತ ದೊಡ್ಡ ಸೇವೆ ಏನೂ ಇಲ್ಲ. SSC result GD 2025. ನನಗೆ ಗೊತ್ತಿದೆ ಹುಡುಗರು, ಏ ಸರ್ ಮತ್ತೆ ಬಂದರು ಮತ್ತೆ ಬಂದರು, ಇವತ್ತು ಬರುತ್ತೆ ರಿಸಲ್ಟ್, ಬರುತ್ತೆ ಬರುತ್ತೆ ಅಂತ ಹೇಳ್ತಾರೆ, ಹೋಗ್ತಾರೆ. ಲಾಸ್ಟ್ ವಿಡಿಯೋ ನಾನು ಮಾಡಿದ್ನಿ ಅಂದರೆ ಭೀ ಅದಕ್ಕೊಂದು ಲೆಕ್ಕ ಇತ್ತು. ಓಕೆ, ಅದಕ್ಕೊಂದು ಲೆಕ್ಕ ಇತ್ತು ಅಂದ್ಕಸಿಂದ ನಾನು ರಿಸಲ್ಟ್ ಅದು ವಿಡಿಯೋ ಮಾಡಿದ್ದೆ. ಯಾಕಂದರೆ ಲಾಸ್ಟ್ ಇಯರು ಫ್ರೈಡೇ ದಿವಸ ರಿಸಲ್ಟ್ ಬಂದಿತ್ತು ಮತ್ತು ಅಪ್ಡೇಟ್ ಆಗಿತ್ತು. SSC ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಿದ್ರು ಅಂದರೆ ಅವಾಗ ಏನೇನು ಮಾಡಿದ್ರು ಅವರು, SSC CGL tyre 2ದು ಹಾಲ್ ಟಿಕೆಟ್ ಬಿಟ್ಟಿದ್ರು. ಅದಾದ ನಂತರ ಒಂದು SSC CGLದು ಯಾವುದು ರಿಸಲ್ಟು ಬಿಟ್ಟಿದ್ರು. ಆದರೆ GD result ಬಿಡಲಿಲ್ಲ. ಇವತ್ತು SSC ವೆಬ್ಸೈಟಲ್ಲಿ ಅಪ್ಡೇಟ್ ಆಗೈತಿ. ಆದರೆ ಒಂದು ಫೇಸ್ 13 ಹತ್ರ ರಿಸಲ್ಟ್ ಬರ್ಬೋದು, ಇಲ್ಲಾಂದರೆ GD 2025 result definitely ಬಂದೇ ಬರುತ್ತೆ ಅನ್ಕಸಿ ನಂದು ನಂಬಿಕೆ ಇದೆ. ಇವತ್ತು ಬರಬೇಕು, ಇಲ್ಲ ನಾಳೆ ಬರಬೇಕು. ಇದಕ್ಕಿಂತ ಜಾಸ್ತಿ ಮಾತ್ರ ನಮಗೂ ಆಗಲ್ಲ, ನಿಮಗೂ ಆಗಲ್ಲ, ಗೊತ್ತಿದೆ. ಎಲ್ಲರದು ಪೇಷನ್ಸ್ ಲೆವೆಲ್ ಹೈ ಆಗಿದೆ ಹುಡುಗರು, ನನಗೆ ಗೊತ್ತಿದೆ. ನಾನು ಯಾವುದಾದ್ರೂ ಒಂದು ಕ್ಲಾಸ್ ವಿಡಿಯೋ ಮಾಡಿರಲಿ, ಲೈವ್ದಾಗ ಯಾವುದೋ ಒಂದು class, content class, maths class, reasoning class, ಆ ಕ್ಲಾಸಸ್ ಮಾತ್ರ ವ್ಯೂವರ್ಶಿಪ್ ವ್ಯೂಸ್ ಮಾತ್ರ ಹೇಳಿದರೆ ಅದಕ್ಕೆ ಕಮೆಂಟ್ಸ್ಗಳು ಬರಂಗಿಲ್ಲ. ಏನು ಬೇಕಾದ್ರೆ ಚೀರಾಡಿ ಮಾಡಿ ಜೀವ ಕೊಟ್ಟರೆ ಮಾತ್ರ ವ್ಯೂಸ್ ಬರಂಗಿಲ್ಲ. ಆದರೆ ಇಂಥದ್ದು ಒಂದು ಏನೋ ವಿಡಿಯೋ ಮಾಡಿದ್ನಿ, ಅದು ನಂದು ಒಪಿನಿಯನ್ ನಾನು ಹೇಳಿದ್ನಿ ನಾನು ನಿಮಗೆ ಬರಬಹುದಂತ. ಅದಕ್ಕೆ ಕೂಡ ಹುಡುಗರ್ಗೆ ಒಟ್ಟು ಪೇಷನ್ಸ್ ಇಲ್ಲಪ್ಪ. ಏನು ಕಮೆಂಟ್ಸ್ಗಳು, ವಾಹ್, ಕನ್ನಡ, ನಿಮ್ದು ಕನ್ನಡ ಭಾಷೆ, ಆ ಥರ ಕಮೆಂಟ್ಸ್ಗಳು ನೋಡಿ ನನಗನ್ಸಿತ್ತು ವಿಡಿಯೋನೇ ಮಾಡಬಾರ್ದಾಗಿತ್ತಪ್ಪ. ಅಪ್ಡೇಟ್ ಕೊಡ್ತಾ ಇದ್ದೀನಿಪ್ಪ ಕನ್ನಡದಾಗ, ನಂದು ಒಪಿನಿಯನ್ ನಾನು ಇದನ್ನೇ ಹೇಳ್ತಾ ಇಲ್ಲಿಕ್ಕೆ ನಾನು ಹೇಳ್ತೀನಿ ಡೆಫಿನೆಟ್ಲಿ ಆಗುತ್ತಾ ಅಂತ. ನಿಮಗೇನು ಮಿಸ್ಗೈಡ್ ಕೊಟ್ಟಿಲ್ಲ, ಒಂದು ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇದ್ದೀನಿ. ಅದರಿಂದ ನಿಮಗೆ ಏನು ಅದರಿಂದ ಎಫೆಕ್ಟೇ ಆಗಲ್ಲ. ನೀವು ಯಾಕಷ್ಟು ಸೀರಿಯಸ್ ತಗೋಬೇಕು ನಂಗೆ ತಿಳಿಯಲ್ಲಪ್ಪ. ಬೇಯ್ತಾ ಇದ್ದೀರಿ, ಬೇಯಿರಿ, ಮಾಡ್ರಿ. ಆದರೆ ತುಂಬ ಹುಡುಗರಿದ್ದಾರೆ, ನನಗೆ ಲೈಕ್ಸ್ ಎಷ್ಟು ಬರ್ತಾವಲ್ಲ ಅದ್ರ ಮೇಲೆ ಖುಷಿಯಾಗಿದ್ದೀನಿ. ಕಮೆಂಟ್ಸ್ ಬೇಯ್ತೀರಾ, ಒಬ್ಬರಿಬ್ರು ಇರ್ತಾರೆ, ಫ್ರಸ್ಟ್ರೇಟ್ ಆಗಿರ್ತೀರಾ, ರಿಸಲ್ಟ್ ಕಾಯ್ತಿರ್ತೀರಾ, ಡಿಪ್ರೆಸ್ ಆಗಿರ್ತೀರಾ, ಡಿಸಪಾಯಿಂಟ್ ಆಗ್ತೀರಾ, ಬರೋದಿಲ್ಲ ಬರೋದಿಲ್ಲ ಅಂತ. ನಿಮ್ಮ life day to day, day to day ಅದೇ ಟೆನ್ಷನ್ದಾಗಿದ್ರಿ, ಡೇ ಏನು ಎಂಜಾಯ್ ಮಾಡೋಕ್ಕೂ ಆಗ್ತಾ ಇಲ್ಲ. ಅಥವಾ ಅದ್ರದ್ದೆಲ್ಲ ಸಿಟ್ಟು ನನ್ನ ಮೇಲೆ ತೆಗಿತಾ ಇದ್ದೀರಾ, ತೆಗೆದು ಬಿಡ್ರಿ ಆಯಿತು. ಕಮೆಂಟ್ಸಲ್ಲಿ ಏನು ಬೇದು ಬೇದ್ರಿ ಮಾಡ್ರಿ, ಏನು ಬೇಕಾದ್ ಮಾಡ್ರಿ. ಆದರೆ ಒಂದು ಇನ್ಫಾರ್ಮೇಷನ್ ಅಪ್ಡೇಟ್ ಕೊಡ್ತಾ ಇದ್ದೀನಿ ನಾನು ಇವತ್ತು. ಏನಂದರೆ ಅಫಿಷಿಯಲಿ ಒಂದು ನೋಟಿಸ್ ವೈರಲ್ ಆಗಿದೆ ಅಂದೇ ಇರ್ಬೋದು, ಖರೇನೂ ಇರ್ಬೋದು, ಕರೆಕ್ಟಾಗಿದೆ, ಜೆನ್ಯೂನ್ ಅನ್ನಿಸ್ತಾ ಇದೆ ಇದು.
ಸೊ ಒಂದು ಅಫಿಷಿಯಲ್ ನೋಟಿಸ್ ಆಗಿ ಅದರಲ್ಲಿ ಕೊಟ್ಟಿದ್ದಾರೆ ಇನ್ಫಾರ್ಮೇಷನ್. ಡೇಟ್ ನೋಡ್ರಿ ಇಲ್ಲಿ ಏನಂತ ಓದಿ ಹೇಳ್ತೀನಿ ನಾನು ನಿಮಗೆ. ಫೈನ್. ಸೊ ಒಂದು ಸ್ವಲ್ಪ ಇದನ್ನು ಮಾಡ್ರಿ. ಓಕೆ, ನೋಡ್ರಿ ಇಲ್ಲಿ ಆಲ್ರೆಡಿ ಅವ್ರು ಏನು ಹೇಳಿದ್ದಾರೆ, ಕರೆಯು ಬೆತ್ತ ಸಂಖ್ಯಾ ನಿರ್ದೇಶ ಅನುಸಾರ ದಿನಾಂಕ 15/1/2026, ಓಕೆ, 15/1/2026. ನಿಮ್ಗೆ ಕಾಣಿಸ್ತಾ ಇಲ್ಲ ಅನ್ಕೋತೀನಿ. कर्मचारी नियम आयोग द्वारा सिपाही जीडी भर्ती, ओके, 2025 का परिणाम घोषित होने के ಪರ್ವಾತ್ ಯಾ ಕೇಸ್. ಓಕೆ, ಒಂದು ಸೆಕೆಂಡ್, ನಾನು ಮೊಬೈಲ್ದಿಂದ ಓದ್ತೀನಿ ನಿಮಗೆ, ಓದಿ ಕೆಸಿಂದ ಹೇಳ್ತೀನಿ ನಿಮಗೆ. ಇವತ್ತಿನ ಡೇಟ್ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ ಅವರು. ಫೈನ್. ಅವ್ರು ಏನಂತ ಹೇಳಿದ್ದಾರೆ ನೋಡ್ರಿ ಇಲ್ಲಿ, ಫಸ್ಟ್ದಿಂದ ಓದ್ತೀನಿ. ದಿನಾಂಕ 12/1/2026 के तहत दिए गए दिनांक 15/1/2026 2026 को कर्मचारी चयन आयोग द्वारा SSC, कर्मचारी चयन आयोग ಅಂದರೆ SSC ದ್ವಾರ, SSC ದಿಂದ ಸಿಪಾಹಿ GD, constable GD भर्ती परीक्षा एग्जाम 2025 का परिणाम रिजल्ट घोषित होने के उपरांत इस केंद्र को उपलब्ध फिर अभ्यर्थियों के डोजियर्स में से चयनित उम्मीदवारों का डोजियर ओके फोर्स वाइज CRPF, BSF, CISF और ಇನ್ನೊಂದೇನು ಕೊಟ್ಟಾರೆ SSB एवं असम राइफल्स इत्यादि सेगमेंट, ओके, इत्यादि सेगमेंट छंटनी कर उनके प्रतिनिधि सदस्य करने हेतु निम्नानुक्त बोर्ड के गठन किया जाता है. ಸೊ ಈ ಥರ ಅಲ್ಟಿಮೇಟ್ಲಿ ನಾನು ನಿಮ್ಗೆ ಹೇಳ್ತೀನಿ, ನಾವು ಕೊಡ್ತಾ ಇರೋದು ಇನ್ಫಾರ್ಮೇಷನ್ ಏನಂದರೆ 15ನೇ ತಾರೀಕು, ಈ 15ನೇ ತಾರೀಕು ಇವತ್ತೇ ಇರೋದು, 15ನೇ ತಾರೀಕಲ್ಲಿ SSCದವರು ರಿಸಲ್ಟ್ ಬಿಡೋರಿದ್ದಾರೆ. ಸೊ ಅದ್ರಗೋಸ್ಕರ ನೀವು ರಿಸಲ್ಟ್ ಬಂದ ನಂತರ ನಿಮ್ಮ ಡೋಸಿಯರ್ಸ್ಗಳನ್ನು ಸೆಲೆಕ್ಟ್ ಆದ ಅಂತ ಹುಡುಗರ್ದು ಏನೇನು ಡೋಸಿಯರ್ಸ್ ಇದ್ದಾವೆ, ಡೋಸಿಯರ್ಸ್ ಅಂದರೆ ಏನು, ಆ ಹುಡುಗೋದು ಕಂಪ್ಲೀಟ್ ಇನ್ಫಾರ್ಮೇಷನ್ಸ್, ಅವನು ಇರುವಂಥ ಡಾಕ್ಯುಮೆಂಟ್ಸ್ ಏನಾಯ್ತು ಅದರ ಡಾಕ್ಯುಮೆಂಟ್ಸ್ ವಿಡಿಯೋ ಮಾಡ್ತೀನಿ, ಹೇಳ್ರಿ, ಕಮೆಂಟ್ಸ್ ಮಾಡಿ. ಆಧಾರ್ ಕಾರ್ಡ್, ಡೊಮಿಸೈಲ್ ಸರ್ಟಿಫಿಕೇಟ್ ಮತ್ತು ನಿಮ್ಮದು ಕಾಸ್ಟ್ ಸರ್ಟಿಫಿಕೇಟ್, ಅದು ಏನು ಕಾಸ್ಟ್ ಜನರಲ್ ಇದು ಕೇಂದ್ರ ಸರ್ಕಾರದಿಂದ ಸಿಕ್ಕುವಂಥ, ತಹಸೀಲ್ದಾರ್ದಿಂದ ಸಿಗುವಂಥದ್ದು, OBC certificate ಇತ್ತಂದ್ರೆ OBC certificate ಅದ್ರದ್ದು, ಮತ್ತು ಹಾಂ ಓಕೆ, ಇಂಥವೆಲ್ಲ ಡಾಕ್ಯುಮೆಂಟ್ಸ್ ಇದ್ದಾವೆ. ಇನ್ನು ಡಾಕ್ಯುಮೆಂಟ್ಸ್ ಓಕೆ, ಆಧಾರ್ ಕಾರ್ಡ್ ಇದಾಯಿತು. ಇಂಥವೆಲ್ಲ ಡಾಕ್ಯುಮೆಂಟ್ಸ್ ಸೇರಿಸಿ ಅವ್ರಿಗೇನು ಹೇಳ್ತಾರೆ, ಡೋಸಿಯರ್ಸ್ ಅಂತಾರೆ. ಓಕೆ, ಆ ಡಾಕ್ಯುಮೆಂಟ್ಸನ್ನ ಡೋಸಿಯರ್ಸ್ ಅಂತಾರೆ. ಆ ಡೋಸಿಯರ್ಸ್ಗಳನ್ನ ಎಲ್ಲ ಫೋರ್ಸ್ಗಳು ಏನೇನು ಆರ್ಮ್ಡ್ ಫೋರ್ಸಸ್ ಇದಾವೆ, CRPF, BSF, CISFದಿಂದ separate ಮಾಡಿ ಕ್ಲಾಸಿಫೈ ಮಾಡಿ ಕಸಿಂದ ಇಡಬೇಕಂತ ಓಕೆ ಸೂಚನೆ ಕೊಡ್ತಾ ಇದ್ದೀವಿ ಅಂತ ಕಸಿಂದ ಕೊಟ್ಟಿದ್ದಾರೆ. ಆಲ್ರೆಡಿ ಅಫಿಷಿಯಲ್ ನೋಟಿಸ್ ಇದೆ. ಇವತ್ತಿನ ಡೇಟ್ ಅವ್ರು ಮೆನ್ಷನ್ ಮಾಡಿದ್ದಾರೆ. ಇವತ್ತು ಬರಬೇಕು, ಇಲ್ಲಾಂದ್ರೆ ನಾಳೆ ಬರಬೇಕು. ಡೆಫಿನೆಟ್ಲಿ ಇವತ್ತೆಲ್ಲ ನಾಳೆ, 2 ದಿನ ಅನ್ನೋದು ಅಂತ ಇರೋದು ನಾನು. ಓಕೆ, ಇವತ್ತು ಆಲ್ರೆಡಿ ಅಪ್ಡೇಟ್ ಆಗಿದೆ, ನೋಡೋಣ ಇವತ್ತು. ಮತ್ತು ಆಲ್ಮೋಸ್ಟ್ 12 ಗಂಟೆ ಸುಮಾರು 11ರಿಂದ 12 ಗಂಟೆವರೆಗೆ ರಾತ್ರಿ ರಿಸಲ್ಟ್ ಬಿಡ್ತಾರೆ ಅವ್ರು ಹೆಚ್ಚಾನೆಚ್ಚು. ಯಾಕಂದರೆ ಇಷ್ಟು ರಿಸಲ್ಟ್ ಸರ್ವರ್ ಕ್ರ್ಯಾಶ್ ಆಗುವಂಥ ಚಾನ್ಸಸ್ ಇರ್ತೈತಿ. ಸೊ ಯಾವಾಗ ಸರ್ವರ್ ಯಾವಾಗ ಬ್ಯುಸಿ ಇರಂಗಿಲ್ಲ ಆ ಟೈಮಲ್ಲಿ ಅವ್ರ ರಿಸಲ್ಟ್ ಯಾವಾಗಲೂ ನೋಡ್ರಿ, ಪಾಸ್ಟ್ ಹಿಸ್ಟ್ರಿ ನೋಡ್ಕೋರಿ, ಯಾವಾಗಲೂ ರಾತ್ರಿನೇ ಬಿಟ್ಟಿರೋದು ಅವ್ರ ರಿಸಲ್ಟ್. ಸೊ ಇವತ್ತು ನೋಡೋಣ ನೋಡೋಣ ಅನ್ಕಸಿ ನೀವು ರಾತ್ರಿ ಎಲ್ಲ ನಿಂತ ಕಸಿಂದ ಬೆಳಿಗ್ಗೆ ಎದ್ದ ಕಸಿಂದ ನನ್ನ ಕಮೆಂಟಲ್ಲಿ ಬೈಯಕ್ಕೆ ಹೋಗ್ಬೇಡ್ರಿ. ಬರಬಹುದು ಅನ್ಕಸಿನ ಹೇಳ್ತಾ ಇದ್ದೆ, ಬರಬಹುದು. ಆಯಿತು, ಏನಾದರೂ ಡೌಟ್? ಸೊ ಇವತ್ತು 100% 90% ಅಂತ ಇದ್ದೀನಿ, ಚಾನ್ಸ್ ಇದೆ ಇವತ್ತು ಬರ್ತೈತಿ. ಓಕೆ, ಇವತ್ತು ಬರಬೇಕು. 24ನೇ ತಾರೀಕು ಅಂದರೆ ಇವತ್ತು 10 ದಿನ ಮುಂಚೆನೇ ರಿಸಲ್ಟ್ ಕೊಡಬೇಕು. 24ನೇ ತಾರೀಕು ರೋಜ್ಗಾರ್ ಮೇಳ ಇದೆ ಅಂದರೆ ಇವತ್ತು ಬಿಡಲೇಬೇಕು. ಯಾಕಂದರೆ ಲಿಮಿಟ್ ಕ್ರಾಸ್ ಆಗಿದೆ ಆಲ್ರೆಡಿ. ಇವಾಗ ಹುಡುಗರು ಏನು ಮಾಡ್ತಾ ಇದ್ದಾರೆ, ಪ್ರೊಟೆಸ್ಟ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಯಾವಾಗ ಇನ್ನು 2-3 ದಿವಸಲ್ಲೇ ಪ್ರೊಟೆಸ್ಟ್, ಆನ್ಲೈನ್ ಟ್ವಿಟರ್ ಕ್ಯಾಂಪೇನ್ ಮಾಡೋರಿದ್ದಾರೆ. ಸೊ ರಿಸಲ್ಟ್ ಯಾಕೆ ಲೇಟ್ ಮಾಡ್ತಾ ಇದ್ದಾರಂತ. ಇವಾಗ ಇಷ್ಟು ಲೇಟ್ ಯಾವಾಗೂ ಆಗಿರಲಿಲ್ಲ. ಸೊ ಇವತ್ತು ಆಲ್ರೆಡಿ ನಮಗೆ ಅಫಿಷಿಯಲಿ ನಮ್ಗೆ ಪ್ರೂಫ್ ತೋರಿಸ್ತಾ ಇದ್ದೀನಿ, ಇವತ್ತಿನ ಡೇಟ್ ಮೆನ್ಷನ್ ಮಾಡಿದ್ದಾರೆ. ಸೊ 100% ಚಾನ್ಸ್ ಇರ್ಬೋದು ಇವತ್ತು ಬರೋದು. ಡೆಫಿನೆಟ್ ಇಲ್ಲ ಅಂದರೆ ನಾಳೆ ಬರಲೇಬೇಕು. ಬರಲಿಲ್ಲ ಅಂದರೆ ಡೆಫಿನೆಟ್ಲಿ ನಾವು ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇದ್ದೀವಿ. ಫೈನ್. ಸೊ ಅದು ಏನು ಬೇಕು, ಪ್ರೊಟೆಸ್ಟ್ ಮಾಡೋಣ, ಕ್ಯಾಂಪೇನ್ ಮಾಡೋಣ. ಓಕೆ, ಏನು ಅದ್ರದ್ದು ಟ್ರೆಂಡಿಂಗ್ನಾಗ ಮಾಡುವಂಥ ಚಾನ್ಸಸ್ ಮಾಡೋಣ. ಓಕೆ, ಇದನ್ನೇ ಹೇಳಬೇಕಂತ ಇತ್ತು. ಏನಾದರೂ ಮತ್ತೆ ಕಟ್ ಆಫ್ ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ ನಾನು. ಕಟ್ ಆಫ್ ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ, ಆ ಕಟ್ ಆಫ್ ನೋಡ್ಕೋರಿ. Okay, cut off analysis already ಮಾಡಿದ್ದೀನಿ, ಮತ್ತೆ ಹೇಳೋದು ಬೇಕಾಗಿಲ್ಲ, ತುಂಬ ಜನ ಬೇಜಾರಾಗ್ಬಿಡ್ತಾರೆ ಮತ್ತೆ. ಸೊ ಅದ್ರಗೋಸ್ಕರ ಹೇಳೋದು. ಸೊ ಮತ್ತೆ ಇವಾಗ ಆಲ್ರೆಡಿ ಯಾರು ಪ್ರಿಪೇರ್ ಆಗ್ತಾ ಇದ್ದೀರಾ, ರಿಸಲ್ಟ್ ಬಂದ ನಂತರ ಜಾಸ್ತಿ ಸೀರಿಯಸ್ ತಗೋಬೇಡ್ರಿ. ಲೈಫಲ್ಲಿ ನಿಮಗೆ ಕೆಲಸ ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು. ನಿಮ್ಮ ನಸೀಬ್ ಆಲ್ರೆಡಿ ಅಲ್ಲಿ ಮಹಾದೇವ್ ಬರ್ದಿರ್ತಾನೆ. ಓಕೆ, ಹರಹರ್ ಮಹಾದೇವ್ ಅನ್ರಿ, ದೇವ್ರ ಮೇಲೆ ನಿಮಗೆ ಭರೋಸಾ ಇಟ್ಕೋರಿ. ಡೆಫಿನೆಟ್ಲಿ ನಿಮಗೆ ಏನಾದರೂ ಒಂದು ಒಳ್ಳೇದಾಗೇ ಆಗುತ್ತೆ. ರಿಸಲ್ಟ್ ಆಗಲಿ ಬಿಡಲಿ ಸೆಕೆಂಡರಿ, ಫೈನ್. ಸೊ ಎಷ್ಟೋ ಜನ ಫೇಲ್ ಆದವರೇ ಲೈಫಲ್ಲಿ ಮುಂದೆ ಬಂದಿದ್ದಾರೆ, ಅಂಥವರೇ ಏನೇನೋ ಜಸ್ಟ್ ವಂಡರ್ಫುಲ್ ಮಾಡಿಬಿಟ್ಟಿದ್ದಾರೆ. ಓಕೆ, ಇದು ರಿಸಲ್ಟೇ ಲೈಫಲ್ಲ, ಇದು ಜಾಬೇ ಲೈಫಲ್ಲ. ಲೈಫಲ್ಲಿ ನೀವು ಇನ್ನೂ ದೊಡ್ಡದು ಮಾಡೋಕ್ಕೂ ಹುಟ್ಟಿರ್ತೀರ. ಸೊ ಅದು ನಿಮಗೆ ನೆನಪಿಟ್ಕೋರಿ, ಪಾಸಿಟಿವ್ ಥಿಂಗ್. ಓಕೆ, ಲೈಫಲ್ಲಿ ತುಂಬಾ ಇರ್ತವೆ. ಸೊ ಯಾರು ರಿಸಲ್ಟ್ ಆಗಲಿಲ್ಲ ಅಂತ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಏನೂ ಇದ್ರೆ ಬಿ ಪ್ರಾಬ್ಲಮ್ ನನಗೆ ಪರ್ಸ್ನಲ್ಲೇ ಕಾಲ್ ಹಚ್ಚಿರಿ ಈ ನಂಬರ್ಗೆ. ಓಕೆ, ಏನಾದರೂ ಪ್ರಾಬ್ಲಮ್ ಇರಲಿ, ಯಾವ್ದು ಬೇಕಾದ್ರೆ ಸ್ಟಡಿ ಕಂಟೆಂಟ್ ಇರಲಿ, ಏನೋ ಇಲ್ಲಿ ತುಂಬ ಬೇಜಾರು. ನನ್ನ ಎಕ್ಸಾಮ್ಸ್ಗಳು ನಾನು ಆಲ್ರೆಡಿ ಕ್ರ್ಯಾಕ್ ಮಾಡಿದ್ದೀನಿ, ನನಗೆ ಎಕ್ಸ್ಪೀರಿಯನ್ಸ್ ಇದ್ದಾವೆ, ಫೇಲ್ಯೂರ್ ರಿಜೆಕ್ಷನ್ಸ್ ಗೊತ್ತಿದ್ದಾವೆ, ಮನೆಯಲ್ಲಿ ಯಾವ ಥರ ಟ್ರೀಟ್ ಮಾಡ್ತಾರೆ ಗೊತ್ತಾಗ್ತೈತಿ. ಹೋದ ವರ್ಷದಿಂದ ಎಷ್ಟು ವರ್ಷ ನನ್ನ ಲೈಫ್ ಹಾಳಾಗ್ಬಿಡ್ತು, ಈ ಥರ ಥಿಂಕಿಂಗ್ಸ್ ಬರ್ತಾವೆ. ಎಷ್ಟು ನನ್ನ ಇದ್ದವ್ರು, ನನ್ನ ಜೊತೆ ಇದ್ದವ್ರು ಎಲ್ಲೆಲ್ಲೋ ಹೋಗ್ಬಿಟ್ರು, ನಾನು ಯಾಕೆ ಇಳಿದ್ಬಿಟ್ಟೆ, ದೇವ್ರು ಯಾಕೆ ನನಗೆ ಕಷ್ಟ ಕೊಡ್ತಾ ಇದ್ದಾನೆ, ಈ ಥರ ಸಹಜವಾಗಿ ಎಲ್ಲರೂ ತಲೆಯಲ್ಲಿ ಬರ್ತೈತಿ. ಪಾಸ್ ಆದ್ರೆ ಅಂದ್ರೆ ಭೀ ನನಗೆ ಕಾಲ್ ಮಾಡಿರಿ, ಓಕೆ, ಮೆಸೇಜ್ ಮಾಡಿರಿ, ವಾಟ್ಸಪ್ ಮಾಡಿರಿ, ಸರ್ ಆಗಿದೆ thank you ಅಂತ ಹೇಳ್ರಿ. ಓಕೆ, ನಾವು ತುಂಬಾ ಖುಷಿ ಆಗ್ತೀನಿ. ಪಾಸ್ ಆಗಿಲ್ದವರು ಮತ್ತು ಅವರು ನಾನು ನಿಮಗಿಂತ ಜಾಸ್ತಿ ನಾನು ನಿಮ್ಮ ಮೇಲೆ ಕೇಳ್ಕೊಳ್ಳೋದಂದೇ, ಕಾಲ್ ಹಚ್ಚಿರಿ, ಏನು ಪ್ರಾಬ್ಲಮ್ ಇಲ್ಲ, ಶೇರ್ ಮಾಡಿರಿ ನಮ್ಮ ಜೊತೆ, ನಾನು ನಿಮ್ಗೆ ಅದ್ರ ಸೊಲ್ಯೂಷನ್ ಹೇಳ್ತೀನಿ. ಇಲ್ಲ ಸರ್ ನಂಗೆ ಜಾಬ್ ಬೇಕೇ ಬೇಕಂದ್ರೆ ಕಾಲ್ ಹಚ್ಚಿರಿ, ನಾನು ನಿಮಗೆ 100% ಗ್ಯಾರಂಟಿ ಆಗಿ ಕೊಡ್ತೀನಿ, ಹೇಳ್ತೀನಿ, ನಾನು ನಿಮ್ಗೆ ಜಾಬ್ ಕೊಡಿಸ್ತೀನಿ, ನಾನು ಅಷ್ಟು ಬರೆದು ಕೊಡ್ತೀನಿ. ನನ್ನ ಮುಂದೆ ಇರೋ ನೀವು 24 ತಾಸು 6 ತಿಂಗಳು ಕೊಡ್ರಿ, ಎಕ್ಸಾಮ್ಗಿಂತ ಮುಂಚೆ 6 ತಿಂಗಳು ನನಗೆ ಕೊಟ್ಟು ಬಿಡ್ರಿ, ನಾನು ನಿಮ್ಗೆ ಜಾಬ್ ಗ್ಯಾರಂಟಿಯಾಗಿ ಕೊಡ್ತೀನಿ. ಓಕೆ, ನಿಮ್ಗೆ ಏನು ಸಹಾಯ ಬೇಕು ಎಲ್ಲ ಮಾಡ್ತೀನಿ. ಫೈನ್. ಸೊ ಇದೇ ಹೇಳ್ಕೊತು SSC GD ಪ್ರಕಾರ SSC RRB railway ಎಲ್ಲ ಎಕ್ಸಾಮ್ಸ್ಗೋಸ್ಕರ ನಾನು ಕ್ಲಾಸಸ್ಗಳು ಮ್ಯಾರಥಾನ್ ಕ್ಲಾಸಸ್ ತಗೋತಾ ಇದ್ದೀನಿ. ಮ್ಯಾಥ್ಸ್ ನೋಡ್ರಿ, ಉಪಯೋಗ ಪಡಿಸಿರಿ, ಅಥವಾ ಮುಂದೆ ಬರುವಂಥ ಕ್ಲಾಸಸ್ಗಳೆಲ್ಲ ಮುಗಿಸ್ತೀನಿ ಟಾಪಿಕ್ ವೈಸ್. ಮ್ಯಾಥ್ಸ್ಗೋಸ್ಕರ ಎಲ್ಲೂ ನೀವು ಹೋಗೋದು ಬೇಕಾಗಿಲ್ಲ, ಏನೋ ಡೌಟ್ಸ್ ಇದ್ರೆ ಭೀ ಕಾಲ್ ಹಚ್ಚಿರಿ. ಸೊ ನವದಿಶಾ ಯೂಟ್ಯೂಬ್ ಚಾನಲ್ಗೆ ನಾನು ಒಂದೇ ಬೇಡ್ಕೊರೋದು, ಆಲ್ಮೋಸ್ಟ್ ಇವಾಗ 2000 1800 ತನಕ ಸಬ್ಸ್ಕ್ರೈಬರ್ಸ್ ಇದ್ದಾವೆ, 5000 ಸಬ್ಸ್ಕ್ರೈಬರ್ಸ್ ಮಾಡೋದನ್ನ ಟಾರ್ಗೆಟ್ ಇದೆ. ಇವತ್ತಿಂದ ಈ ವಿಡಿಯೋದಲ್ಲಿ ಒಂದು ಅಟ್ಲೀಸ್ಟ್ ನನಗೆ 2500 ಆಗಲಿ ಸಬ್ಸ್ಕ್ರೈಬರ್ಸ್, 3000 ಮಾಡಿ ತೋರಿಸ್ರಿ ನೋಡೋಣ. ಸೊ ಇದರಿಂದ ಇದೇ ಹೇಳ್ಕೊತು ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Let's see, ನಾಳೆ ಬೆಳಿಗ್ಗೆ ರಿಸಲ್ಟ್ ಬಂದ ನಂತರ ಲೈವ್ ಆಗಿ ಬರ್ತೀನಿ ಕಟ್ ಆಫ್ ಸ್ಕೂಲ್ ಹೇಳೋಕ್ಕೆ. ಸೊ ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರೂ. ಬಾಯ್.